TV24 Kannada ನ್ಯೂಸ್ಗೆ ಸ್ವಾಗತ. ಇತ್ತೀಚಿನ ದಿನದಲ್ಲಿ ಬೆಂಗಳೂರಲ್ಲಿ ನೀರಿನ ಕೊರತೆ ಹೆಚ್ಚಾಗಿದೆ. ಆದರೆ ಇಲ್ಲಿ ಕೆಎಸ್ಆರ್ ಬೆಂಗಳೂರು ರೈಲ್ವೆ ಸ್ಟೇಷನ್ನಲ್ಲಿ ಬೆಳಿಗ್ಗೆ 3ರಿಂದ ಪೈಪ್ ಹೊಡೆದು ನೀರು ಹರಿದು ಹೋಗ್ತಾ ಇದ್ರು ಅಲ್ಲಿ ಯಾರೂ ಲಕ್ಷ್ಯ ಕೊಡದೇ ಇದ್ದಾರೆ. ಇದರ ಜವಾಬ್ದಾರಿ ಯಾರು ಇದ್ದೀರಿ, ಅವರು ದಯವಿಟ್ಟು ಇದನ್ನು ನೋಡಿಕೊಳ್ಬೇಕು ಅಂತ ವಿನಂತಿ ಮಾಡಿಕೊಳ್ಳಲಾಗಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.